ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Nemmadiya Maathu ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. Nemmadiya Maathu ಹೊಂಗನಸಿನ ಆಶಾಕಿರಣ, ಬದುಕಿಗೊಂದಷ್ಟು ಸಾಂತ್ವನ ಹಾಗೂ ಭರವಸೆಯನ್ನು ತುಂಬುವಂತಹ ಕಾರ್ಯಕ್ರಮ. Nemmadiya Maathu ಕಾರ್ಯಕ್ರಮದಲ್ಲಿ ಜೀವನಕ್ಕೆ ಬೇಕಾದಂತಹ ಸರಳ ಸೂತ್ರಗಳು ಹಾಗೂ ಮಾರ್ಗಗಳು, ಏನೇ ಸಮಸ್ಯೆಗಳು ಏನೇ ಏರಿಳಿತಗಳು ಎದುರಾದರೂ ಕೂಡ ನಾವದನ್ನ ಹೇಗೆ ನಮ್ಮ ಸ್ವಭಾವವನ್ನ ಹಾಗೂ ಸ್ವ ಸಾಮರ್ಥ್ಯವನ್ನ ಇವೆರಡರ ಅರಿವು ಹಾಗೂ ಪರಿಚಯವನ್ನ ಮಾಡಿಕೊಂಡು ತಿದ್ದುಕೊಳ್ತೀವಿ ಅನ್ನೋದ್ರ ಮೇಲೆ ನಿರ್ಧಾರಿತವಾಗಿರುತ್ತೆ. ನಮ್ಮಲ್ಲಿರುವಂತಹ ಕೌಶಲ್ಯಗಳ ಸಿರಿಯನ್ನ ನಾವು ಸಂಪನ್ಮೂಲವಾಗಿ ಬೆಳಗಿಸ್ಕೊಳ್ಬಹುದು. ಇಂತಹ ವಿಶೇಷ ಕಾರ್ಯಕ್ರಮದ ಸರಣಿ ಸಂಚಿಕೆಗಳಲ್ಲಿ ಇಂದು ಕೂಡ ನಮ್ಮನ್ನ ತಿದ್ದಿ ಮಾರ್ಗದರ್ಶನವನ್ನ ನಮಗೆ ನೀಡಿ ಸರಿಯಾದ ಹಾದಿಯಲ್ಲಿ ನಮ್ಮ ವ್ಯಕ್ತಿತ್ವದ ವಿಕಸನವನ್ನ ಮಾಡಿಕೊಳ್ಳಿಕ್ಕೆ, ಜೀವನಕ್ಕೆ ಉತ್ತಮವಾದಂತಹ ಒಂದು ಆಯಾಮವನ್ನ ಹಾಗೂ ಪ್ರಗತಿಯತ್ತ ಕರೆದುಕೊಂಡು ಹೋಗ್ಲಿಕ್ಕೆ ಬಿಸ್ನೆಸ್ ಮೆಂಟರ್ ಹಾಗೂ ಸಕ್ಸಸ್ ಕೋಚ್ ಆದಂತಹ dr. bharath chandra ಅವರು ಆಗಮಿಸಿದ್ದಾರೆ. ಬನ್ನಿ, ಈ ದಿನದ ಕಾರ್ಯಕ್ರಮದಲ್ಲಿ ಯಶಸ್ಸಿಗೆ, ಶ್ರೇಯಸ್ಸಿಗೆ ಹಾಗೂ ಬದುಕಿಗೆ ಬೇಕಾಗುವಂತಹ ಹನ್ನೊಂದು ಪರ್ಯಾಯ ವ್ಯವಸ್ಥೆಗಳನ್ನ ಯಾವುದೇ ವಯೋಮಿತಿಯ ಅಂತರವಿಲ್ಲದೆ ನಾವು ಎಲ್ಲೇ ಇದ್ರೂ ಮನೆಯಲ್ಲೇ ಇದ್ರೂ ನಮ್ಮ ಕೌಶಲ್ಯಗಳ ಸಿರಿಯಿಂದ ಸಂಪನ್ಮೂಲವಾಗಿ ನಮ್ಮನ್ನ ನಾವು ಹೇಗೆ ಬೆಳಗಿಸ್ಕೊಳ್ಬಹುದು ಅನ್ನೋದರ ಕುರಿತಾಗಿ ಮಾರ್ಗದರ್ಶನವನ್ನ ತಿಳಿ ಹೇಳಲಿದ್ದಾರೆ. ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈಗ ಜೀವನದಲ್ಲಿ ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಇರುತ್ತೆ. ನಿರುದ್ಯೋಗವೂ ಅದೇ ರೀತಿ ಒಂದು ಸಮಸ್ಯೆ. ಎಷ್ಟೊಂದು ಜನರಿಗೆ ಉದ್ಯೋಗದ ವ್ಯವಸ್ಥೆ ಇದ್ರೂ ಅದರಲ್ಲಿ ಪ್ಯಾಷನೇಟ್ ಅವರು ಇರೋದಿಲ್ಲ, ಮನೆಯಲ್ಲೇ ಕುಳಿತು ಬಿಡ್ತಾರೆ, ನಾಲ್ಕು ದಿನ ಹೋಗ್ತಾರೆ, ಇನ್ನಷ್ಟು ದಿನ ಹೋಗೋದಿಲ್ಲ. ನಮ್ಮನ್ನ ನಾವು ಹೇಗೆ ಉದ್ಯೋಗಶೀಲರನ್ನಾಗಿ ನಾವು ಮಾಡ್ಕೊಳ್ಬಹುದು, ನಾವು ಹೇಗೆ ನಮ್ಮ ಸ್ವ ಸಾಮರ್ಥ್ಯದಿಂದ ಹಾಗೂ ಕೌಶಲ್ಯಗಳಿಂದ ಜೀವನದಲ್ಲಿ ಉತ್ತಮರಾಗಬಹುದು?
ನೀವು ಹೇಳ್ತಾ ಇರೋದು ಸ್ವ ಉದ್ಯೋಗ.
ಹಾ.
ನಾನು ನೋಡಿದ ಹಾಗೆ ಹಳ್ಳಿಯ ಪಂಚಾಯಿತಿ ಕಟ್ಟೆಯಲ್ಲಿ, ನಗರಗಳಲ್ಲಿ, ಸ್ಲಮ್ಮುಗಳಲ್ಲಿ ಮತ್ತು ಈ ಬಡಾವಣೆಗಳಲ್ಲಿ ಬೇಕಾದಷ್ಟು ಯುವಕರು, ಮಧ್ಯಮ ವಯಸ್ಕರು ಸುಮ್ಮನೆ ಕುಳಿತುಕೊಂಡು ಹರಟೆಯ ಚಾವಡಿ ಥರ ಮಾತಾಡ್ತಿರ್ತಾರೆ. ಏನು ಅಂತಂದರೆ, ಮುಖ್ಯಮಂತ್ರಿ ಸರಿ ಇಲ್ಲ, ಪ್ರಧಾನಮಂತ್ರಿ ಚೇಂಜ್ ಆಗಬೇಕು, ಅಮೇರಿಕಾದವರು ಮಾಡಿದ್ದು ತಪ್ಪು ಇತ್ಯಾದಿ. ಆದರೆ ಅವರು ಯಾವ ಕೆಲಸವನ್ನು ಮಾಡ್ತಾ ಇಲ್ಲ ಮತ್ತು ಸರ್ಕಾರದಿಂದ ನನಗೇನು ಬರುತ್ತೆ ಅಂತಲೇ ಕಾಯ್ತಾನೇ ಇದ್ದಾರೆ. ಸರ್ಕಾರದವರು ನಮಗೆ ಕೆಲಸ ಕೊಡಬೇಕು, ಸರ್ಕಾರದವರು ಊಟ ಕೊಡಬೇಕು, ಸರ್ಕಾರದವರು ಕಾರ್ ಕೊಡಬೇಕು, ಸರ್ಕಾರದವರು ಮನೆ ಕಟ್ಸ್ಕೊಡ್ಬೇಕು ಅನ್ನುವಂಥ ಒಂದು ವಾದದಲ್ಲಿದ್ದಾರೆ. ನಾನು ನಮ್ಮ ದೇಶಕ್ಕೆ ಏನು ಕೊಡ್ತೇನೆ ಅಂತ ಅವ್ರು ಯೋಚನೆ ಮಾಡ್ತಾ ಇಲ್ಲ. ಮತ್ತೆ ತಿಳ್ಕೊತಾರೆ, ಶ್ರೀಮಂತರೇನಿದ್ದಾರೆ ಅವರೆಲ್ಲರೂ ತಪ್ಪು ಹಾದಿಯಲ್ಲಿ ಹೋಗಿಯೇ ಶ್ರೀಮಂತರಾದದ್ದು, ನಾವು ಮಾತ್ರ ಅತೀ ಪ್ರಾಮಾಣಿಕರು ಅನ್ನುವಂಥ ಧೋರಣೆಯಲ್ಲಿದ್ದಾರೆ. ಇದನ್ನು ನಾನು ಬಹಳ ಸತಿ ನೋಡಿದ್ದೇನೆ. ಮತ್ತು ನೀವು ನಿಮಗೆ ಒಂದು ಸಣ್ಣ ಎಕ್ಸಸೈಸ್ ಕೊಡ್ತೇನೆ. ಈ ರೋಡ್ನಲ್ಲೇ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ, ಅಂಗಡಿಗಳಲ್ಲಿ ಮುಂಗಟ್ಟುಗಳಲ್ಲಿ ಕೇಳಿ, ನಿಮಗೆ ಯಾರಾದರೂ ಕೆಲಸದವ್ರು ಬೇಕಾ ಅಂತ ಕೇಳಿ. ನೀವು ಲಿಸ್ಟ್ ಹಾಕಿದ್ರೆ ಒಂದು ಮುನ್ನೂರು ಕೆಲಸ ಖಾಲಿ ಇರುತ್ತೆ. ಅಂದರೆ ಅವರಿಗೊಬ್ಬರು ಅಕೌಂಟೆಂಟ್ ಬೇಕು, ಒಬ್ಬರು ಕ್ಲರ್ಕ್ ಬೇಕು, ಒಬ್ಬರು ರಿಸೆಪ್ಷನಿಸ್ಟ್ ಬೇಕು, ಒಂದು ನಾಲ್ಕು ಜನ ಸೇಲ್ಸ್ನವ್ರು ಬೇಕು, ಮುನ್ನೂರು ಜನ ಇರ್ತಾರೆ. ಆದರೆ ನೀವು ಹೊರಗೆ ಹೋಗಿ ನೋಡಿದ್ರೆ ಜನ ಏನು ಹೇಳ್ತಾರೆ, ಎಲ್ಲಿಯೂ ಕೆಲಸ ಖಾಲಿ ಇಲ್ಲ. ಅಂದರೆ ಕೆಲಸವನ್ನು ಕೊಟ್ಟರೆ ಇದು ನನ್ನದಲ್ಲ, ಇದು ನನಗೆ ಆಸಕ್ತಿ ಇಲ್ಲ ಅಂತ ಬಿಡ್ತಾರೆ. ಆ ಆಸಕ್ತಿ ಇಲ್ಲದಿದ್ದ ಕೆಲಸದಲ್ಲಿಯೂ ಕೂಡ ಎರಡು ಥರ ಇದೆ. ಒಂದು, ಆಸಕ್ತಿ ಇಲ್ಲದಿದ್ದ ಕೆಲಸವನ್ನು ಮಾಡಬೇಕಾದ್ರೆ ಸ್ವಲ್ಪ ಸಮಯದ ಮೇಲೆ ಆಸಕ್ತಿಯನ್ನು ಬೆಳೆಸ್ಕೊಳ್ಬೋದು. ಇಲ್ಲ, ನನಗೆ ಯಾವುದರಲ್ಲಿ ಆಸಕ್ತಿ ಇದೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಮತ್ತು ಇನ್ನೂ ಒಂದು, ಬಹಳ ಜನ ಅನ್ಎಂಪ್ಲಾಯ್ಡು, ಇನ್ನೂ ಬಹಳ ಜನ ಅಂಡರ್ ಎಂಪ್ಲಾಯ್ಡು. ಅಂದರೆ ನನಗೀಗ ಒಂದು ಪದವಿ ಆಗೋಗಿದೆ, ಪದವಿ ಡಿಗ್ರಿ ನನ್ನ ಹತ್ರ ಇದೆ, ಆದರೆ ನನಗೆ ಸಿಗ್ತಾ ಇರುವಂಥ ಕೆಲಸ ಅಟೆಂಡರು ಇಲ್ಲ ಯಾವುದೋ ಒಂದು ರಿಸೆಪ್ಷನಿಸ್ಟು, ನನಗೆ ಬ್ಲೂ ಕಾಲರ್ ಕೆಲಸ ಸಿಕ್ಕಬೇಕಾಗಿತ್ತು ಅನ್ನುವಂತಹ ಮನಸ್ಥಿತಿಯವರು ಭಾಳ ಜನ ಇದ್ದಾರೆ. ಅವರು ಒಲ್ಲದ ಮನಸ್ಸಿನಿಂದ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಮತ್ತು ಅವರು ಉದ್ಯೋಗಸ್ಥರಾದರೂ ಕೂಡ ಅಂಡರ್ ಎಂಪ್ಲಾಯ್ಡ್ ಎಂದು ಕರೆಯಬಹುದು. ಭಾರತದಲ್ಲಿ ಇನ್ನೊಂದು ವೈಪರೀತ್ಯ ಹೇಳ್ತೇನೆ, ಬಹಳ ಜನ ಅವರ ಹೆಸರನ್ನು ಉದ್ಯೋಗ ವಿನಿಮಯ ಕೇಂದ್ರಗಳಲ್ಲಿ ನೋಂದಣಿ ಮಾಡಿಸ್ಕೋತಾರೆ, ಕೆಲಸ ಇಲ್ಲ ಅಂತ. ಆದರೆ ಯಾವುದೋ ಒಂದು ಕೆಲಸದಲ್ಲಿರ್ತಾರೆ, ಅವ್ರು ಹೇಳ್ತಾ ಇರೋದು ಸರಕಾರಿ ಕೆಲಸ ಇಲ್ಲ ಅಂತ. ಆದ್ದರಿಂದ ನಮ್ಮ ದೇಶದ ಅಂಕಿ ಅಂಶಗಳನ್ನು ತಗೊಂಡ್ರೆ ಅಲ್ಲಿ ಏನು ಉದ್ಯೋಗಸ್ಥರು ಅಥವಾ ನಿರುದ್ಯೋಗಿಗಳಿದ್ದಾರೆ ಅದನ್ನು ಲೆಕ್ಕ ಹಾಕ್ಕೊಂಡೋದ್ರೆ ಅದಕ್ಕೆ ತಾಳೆ ಸಿಕ್ಕುವುದೇ ಇಲ್ಲ. ನಿರುದ್ಯೋಗಿಗಳ ಸಂಖ್ಯೆ ಅಪಾರವಾಗಿ ಕಾಣಿಸುತ್ತೆ, ಆದರೆ ಕೆಲಸ ಮಾಡ್ತಾ ಇರ್ತಾರೆ. ಇದರ ಬಗ್ಗೆ ಬಹಳ ದಿನದಿಂದ ನಾನು ಚಿಂತನೆ ನಡೆಸಿದೆ. ಏನು ಅಂತಂದರೆ, ನೀವು ಡಾಕ್ಟ್ರ್ ಆಗಬೇಕಾದ್ರೆ ಒಂದು ಪದವಿ ಇರಬೇಕು, ಒಂದಷ್ಟು ಚೆನ್ನಾಗಿ ಓದಿರಬೇಕು, engineer, chartered accountant, architect, lawyer ಇತ್ಯಾದಿ. ಆದರೆ ಬೇಕಾದಷ್ಟು ಬಿಸ್ನೆಸ್ಗಳಿದ್ದಾವೆ, ಬೇಕಾದಷ್ಟು ಕೆಲಸಗಳಿದ್ದಾವೆ, ಅವುಗಳಿಗೆ ಯಾವುದೇ ಥರದ ಒಂದು ಪದವಿ ಅಥವಾ ಅರ್ಹತೆ ಇಲ್ಲ.
ನೀವು ಕೇವಲ ಅದರಲ್ಲಿ ಪಳಗಿದ್ದೀರಿ, ಪ್ರಾವೀಣ್ಯತೆಯನ್ನು ಪಡೆದಿದ್ದೀರಿ, ಅದನ್ನು ಮಾಡಲಿಕ್ಕೆ ನಿಮಗೆ ಶಕ್ತಿ ಇದೆ, ಹಿಂದಿನ ದಿನಗಳಲ್ಲಿ ಮಾಡಿದ್ದೀರಿ ಅಂತಂದರೆ ನಿಮ್ಮನ್ನು ಜನ ತೊಡಗಿಸ್ಕೊಳ್ತಾರೆ. ಇವತ್ತು ನೀವು ಹೇಳಿದ್ರಿ ಜೀವನದಲ್ಲಿ ಒಂದಷ್ಟು ಹೊಂಗನಸು ಅಂತ, ಸರಿಯಾಗಿ ಹೇಳಿದ್ದೀರಿ. ಇವತ್ತಿನ ಈ ಸೀರೀಸ್ನಲ್ಲಿ ನಾನೇನು ಮಾತಾಡ್ತೇನೆ ಅದನ್ನು ನಮ್ಮ ಕನ್ನಡಿಗರು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರೆ ನನಗನ್ಸುತ್ತೆ ಇನ್ನೊಂದು ವರ್ಷ ಎರಡು ವರ್ಷದೊಳಗೆ ಕನಿಷ್ಠ ಪಕ್ಷ ಒಂದು ಎರಡು ಮೂರು ಲಕ್ಷ ಜನ ಆದರೂ ಈ ಮಾತುಗಳಿಂದ ಒಂದಷ್ಟು ಮೋಟಿವೇಶನನ್ನು ತಗೊಂಡು ತಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಮುಂದಕ್ಕೆ ಬರ್ಬೋದು ಮತ್ತು ಬೇಕಾದಷ್ಟು ಉನ್ನತಿಯನ್ನು, ಸಂಪತ್ತನ್ನು ಗಳಿಸ್ಬೋದು. ಈಗ ಮೊದಲನೇದ್ದು ನನಗೇನು ಕೆಲಸ ಇಲ್ಲ, ಎರಡನೆಯದ್ದು ನಾನೆಲ್ಲೋ ಕೆಲಸ ಮಾಡ್ತಾ ಇದ್ದೇನೆ, ಒಂಬತ್ತರಿಂದ ಐದು ಆರು ಸಾಯಂಕಾಲ ನಾನು ಬಿಡುವಿದೆ ಮತ್ತು ಶನಿವಾರ ಭಾನುವಾರ ಸಂಪೂರ್ಣ ಬಿಡುವಿದೆ ಅಂತಂದರೆ ಮಾಡಲಿಕ್ಕೆ ಬೇಕಾದಷ್ಟು ಕೆಲಸಗಳಿದ್ದಾವೆ. ಆದರೆ ಒಂದು ಮಾತು, ಇವುಗಳಲ್ಲಿ ನೀವು ಮನಸ್ಸಿಟ್ಟು ಕೆಲಸ ಮಾಡಬೇಕಾಗ್ತದೆ ಒಂದು. ಎರಡನೇದ್ದು ಪ್ರಾವೀಣ್ಯತೆಯನ್ನು ಸಂಪಾದಿಸಬೇಕಾಗ್ತದೆ. ಮೂರನೇದ್ದು, ಇವತ್ತು ನೀವು ಪ್ರಾರಂಭ ಮಾಡಿದ್ರೆ ಇವತ್ತು ಅದಕ್ಕೆ ಫಲ ಸಿಕ್ಕುವುದಿಲ್ಲ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಡಿಪೆಂಡಿಂಗ್ ಆನ್ ಎಷ್ಟು ಕೃಷಿ ಮಾಡಿದ್ದೀರಿ ಅದರ ಮೇಲೆ. ಮತ್ತು ನಾಲ್ಕನೇದ್ದು, ಬಹುಶಃ ನೀವು ಈ ಕ್ಷೇತ್ರದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಂಥ ವ್ಯಕ್ತಿಗಳಲ್ಲಿ ಕೆಲಸ ಮಾಡಬೇಕಾಗ್ಬೋದು,
ಹ್ಮ್ ಅವರ ಅಡಿ ನಾವು ಕೆಲಸ ಮಾಡಬೇಕು.
ಕೆಲಸ ಮಾಡಬೇಕಾಗ್ಬೋದು.
ಹ್ಮ್
ನಾನು ಮೊದಲನೆಯದನ್ನು ಹೇಳ್ತಾ ಇದ್ದೇನೆ, ಸೋಷಲ್ ಮೀಡಿಯಾ ಕನ್ಸಲ್ಟೆಂಟ್.
ಹ್ಮ್ ಹ್ಮ್
ಅಂದರೆ ಈಗ ನಿಮಗೆ ಗೊತ್ತಿದ್ದ ಹಾಗೆ ಹಿಂದಿನ ದಿನಗಳಲ್ಲಿ ವೃತ್ತಪತ್ರಿಕೆಗಳು, ರೇಡಿಯೋಗಳು, ಟಿ ವಿಗಳಲ್ಲಿ ಜಾಹೀರಾತು ಕೊಟ್ಟರೆ ಜನ ದಂಡಿಯಾಗಿ ಬರ್ತಾಯಿದ್ರು. ನಿಮ್ಮಲ್ಲಿದ್ದಂತಹ ವಸ್ತುಗಳನ್ನು, ನಿಮ್ಮಲ್ಲಿದ್ದ ಸರ್ವೀಸ್ಗಳನ್ನು ಬಳಸ್ಕೊಳ್ತಾಯಿದ್ರು.
ತಗೊಳ್ತಾ ಹ್ಮ್
ಅದೇನಾಗಿದೆ ಅಂತ ಗೊತ್ತಿಲ್ಲ. ವೃತ್ತಪತ್ರಿಕೆಗಳಲ್ಲಿ ನೀವು ಒಂದೊಂದು ಪೇಜ್ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಹಾಕಿದ್ರು ನಾಲ್ಕು ಜನ ಫೋನ್ ಮಾಡ್ತಾರೆ. ಮತ್ತು ರೇಡಿಯೋನೂ ಹಾಗೆ ಆಗಿದೆ, ಟಿ ವಿನೂ ಹಾಗೆ ಆಗಿದೆ. ಯಾಕಂದರೆ ಟಿ ವಿ ಅನ್ನುವಂಥದ್ದು ನಾನು ಮನೆಯಲ್ಲಿ ಕುಳಿತು ನೋಡಬೇಕಾದದ್ದು. ನಾನು ಮನೆಯಲ್ಲಿ ಇರೋದಿಲ್ಲ, ಬೇರೆ ಎಲ್ಲೋ ಇರ್ತೇನೆ, ಅಂದರೆ ಮೊಬೈಲಲ್ಲಿ ನೋಡಬೇಕಾಗತ್ತೆ.
ಮೊಬೈಲ್.
ಮತ್ತು ರೇಡಿಯೋನೂ ಹಾಗೇ ಇದೆ. ಅದಾದಮೇಲೆ ವೃತ್ತಪತ್ರಿಕೆಗಳು, ನಿನ್ನೆ ಸಾಯಂಕಾಲ ಏನಾಗಿದೆ ಅದರ ವೃತ್ತಾಂತವನ್ನು ಇವತ್ತು ಬೆಳಗ್ಗೆ ಹೇಳಿದ್ದಾರೆ. ಎಲ್ಲೋ ತುಮಕೂರು ರೋಡ್ನಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು, ಮೂರು ಜನ ಸಾವನ್ನು ಅಪ್ಪಿದ್ದಾರೆ. ಆದರೆ ನನಗೆ ಈಗಲೇ ಗೊತ್ತು, ಬೆಳಿಗ್ಗೆ ಆಗೋದ್ರೊಳಗೆ ನನಗೆ ಗೊತ್ತು, ರಾತ್ರಿಯಿಂದ ಬೆಳಿಗ್ಗೆ ಒಳಗೆ ಮೂರು ಜನ ಅಲ್ಲ ಎಂಟು ಜನ ಸತ್ತೋಗಿದ್ದಾರೆ ಅಂತ ಗೊತ್ತು. ಯಾಕಂದರೆ ಅದೀಗ ನಮ್ಮ ಮೊಬೈಲ್ನಲ್ಲಿ ನ್ಯೂಸ್ ಆಗಿ ಬರ್ತಾ ಇದೆ.
ಅಪ್ಡೇಟೆಡ್ ಆಗಿದೆ.
ಆದ್ದರಿಂದ ವೃತ್ತಪತ್ರಿಕೆಗಳನ್ನು ಯಾರೂ ಸೀರಿಯಸ್ ತಗೊಳ್ತಾ ಇಲ್ಲ. ಯಾಕಂದರೆ ಒಂದು ದಿನದ ಹಳೆಯ ನ್ಯೂಸು. ಸೋಷಲ್ ಮೀಡಿಯಾ ಮಾರ್ಕೆಟಿಂಗಿಗೆ ತುಂಬ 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 ಅದರಲ್ಲಿ ನಮಗೆ ಬೇಕಾದಷ್ಟು ಫಲ ಬರುತ್ತೆ. ಮತ್ತು ಕೆಲವು ಅಂಕಿ ಅಂಶಗಳನ್ನು ಹೇಳಲಿಕ್ಕೋಸ್ಕರ ನಾನು ನನ್ನ ಮೊಬೈಲನ್ನು ಬಳಸ್ಕೋತಾ ಇದ್ದೇನೆ ಮತ್ತು ನಿಮ್ಗೆ ಹೇಳ್ತಾ ಇದ್ದೇನೆ. ಇವತ್ತಿನ ಮಟ್ಟಿಗೆ ಜನ ಎಂಬತ್ತೈದು ಪರ್ಸೆಂಟ್ ಜನ ಅವರ ನ್ಯೂಸ್ಗಳನ್ನು, ನ್ಯೂಸ್ ಪೋರ್ಟಲ್ಗಳನ್ನು ಮತ್ತು ಅವರಿಗೆ ಬೇಕಾದಂತಹ ಎಂಟರ್ಟೈನ್ಮೆಂಟನ್ನು ಪಡೆಯುವುದೇ ಸೋಷಲ್ ಮೀಡಿಯಾದಿಂದ. ಇನ್ನು ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ಆಗಲೇ ಹೇಳಿದೆ, ಟಿ ವಿ ರೇಡಿಯೋ ಎಲ್ಲ ಹೋಯಿತು, ಡಿಜಿಟಲ್ ಮಾರ್ಕೆಟಿಂಗು ಬಹಳ ಬಹಳ ಮುಂದಕ್ಕೆ ಬಂದಿದೆ. ಹೇಗೆ ಅಂತ ಕೇಳ್ಬೋದು. ನಾನು ಸಹಕಾರ ನಗರದಲ್ಲಿ ಬೆಂಗಳೂರಿನಲ್ಲಿ ಒಂದು ಬ್ಯೂಟಿಷಿಯನ್ ಅಂಗಡಿಯನ್ನು ತೆರೆದಿದ್ದೇನೆ. ಈಗ ನಾನು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ರೆ ಟೈಮ್ಸ್ ಆಫ್ ಇಂಡಿಯಾ ರಾಜ್ಯದಾದ್ಯಂತ ಹೋಗುತ್ತೆ ಮತ್ತು ನಮಗೆ ಅವರು ಅಡ್ವರ್ಟೈಸ್ಮೆಂಟ್ ಚಾರ್ಜ್ ಹಾಕಬೇಕಾದ್ರೆ ರಾಜ್ಯದಾದ್ಯಂತ ಏನು ಚಾರ್ಜ್ ಮಾಡ್ತಾರೋ ಅದನ್ನು ಮಾಡ್ತಾರೆ. ನನಗೆ ಯಾರು ತುಮಕೂರಿಂದ ಆಗಲಿ ಬೀದರಿಂದ ಆಗಲಿ ನನ್ನ ಅಂಗಡಿಗೆ ಯಾರೂ ಬರೋದಿಲ್ಲ. ಆದ್ದರಿಂದ ನನ್ನ ದುಡ್ಡು ವೇಸ್ಟ್ ಆಗೋಗುತ್ತೆ. ನೀವೇನಾದರೂ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಎಕ್ಸ್ಪರ್ಟ್ ಇದ್ದು ಮತ್ತು ಅದರಲ್ಲಿ ಈ ಬ್ಯೂಟಿಷಿಯನ್ ಅವರ ಅಡ್ವರ್ಟೈಸ್ಮೆಂಟ್ ಮತ್ತು ಅನೌನ್ಸ್ಮೆಂಟನ್ನು ಕೇವಲ ಸಹಕಾರ ನಗರದ ನಿವಾಸಿಗಳಿಗೆ ಮಾತ್ರ ಹೋಗುವ ಹಾಗೆ ಮಾಡಲಿಕ್ಕೆ ಬರ್ತದೆ ಮತ್ತು ಹೆಂಗಸರಿಗೆ ಮಾತ್ರ ಹೋಗುವಾಗೂ ಮಾಡ್ಬೋದು, ಹುಡುಗಿಯರಿಗೆ ಹೆಂಗಸರಿಗೆ ಮಾತ್ರ ಹೋಗುವಾಗ ಮಾಡ್ಬೋದು. ಅಫ್ಕೋರ್ಸ್ ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ನಿಮ್ಗೆ ಹೇಳಬೇಕು. ಈಗ ಇತ್ತೀಚಿನ ದಿನಗಳಲ್ಲಿ ಗಂಡಸರು ಈ ಬ್ಯೂಟಿ ಬ್ಯೂಟಿ ಟ್ರೀಟ್ಮೆಂಟು ತಗೊಳ್ಳೋದು ಜಾಸ್ತಿ ಆಗಿದೆ. ಆ ಸೆಗ್ಮೆಂಟು ಪರ್ಸಂಟೇಜು ಇದರಿಂದ ಜಾಸ್ತಿ ಹೋಗ್ತಾ ಇದೆ. ಯಾಕಂದರೆ ಉಳ್ಳವರು ಭಾಳ ಜನ ಇದ್ದಾರೆ, ಅವರಿಗೆ ಅವರ ನೇಲ್ಸು, ಕಾಲು, ಮುಖ, ಮುಖಕ್ಕೆ ಒಂದಷ್ಟು ಸೌತೆಕಾಯಿ ಅಂಟಿಸಿ ಕೂತ್ಕೊಳ್ಳೋದು, ಇಲ್ಲ ಪೈನಾಪಲ್ ಅಂಟಿಸೋದು, ಫೇಸ್ ಮಾಸ್ಕು, ಸಮಯದ ಅಭಾವ ಇಲ್ಲ, ದುಡ್ಡಿನ ಅಭಾವ ಇಲ್ಲ.
ಮೆನಿಕ್ಯೂರ್, ಪೆಡಿಕ್ಯೂರ್, ಫೇಶಿಯಲ್ಸ್, ಸೊ ಸಮಯದ ಅಭಾವ ಇಲ್ಲ.
ಅದರಿಂದಾಗಿ ಏನಾಗುತ್ತೆ, ಇಂತಹ ಅಡ್ವರ್ಟೈಸ್ಮೆಂಟ್ಗಳನ್ನು ಆ ಜಾಗದಲ್ಲಿ ಮಾತ್ರ ಬರುವ ಹಾಗೆ ಮಾಡಿದ್ರೆ ಆಗ ಜನ ಅಲ್ಲಿ ಫುಲ್ ಆಗ್ತಾರೆ. ನೀವು ಡಿಜಿಟಲ್ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಂತಿದ್ರೆ ನಿಮ್ಮ ಅವರಿಗೆ ಬಂದಂಥ ಲಾಭದಲ್ಲಿ ನಿಮಗೆ ಇಷ್ಟು ಅಂತ ಕೊಡಲಿಕ್ಕೆ ಜನ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಇದು ಡಿಜಿಟಲ್ ಮಾರ್ಕೆಟಿಂಗ್ ಆಯಿತು. ಆಮೇಲೆ ಸೋಷಲ್ ಮೀಡಿಯಾ ಕನ್ಸಲ್ಟೆಂಟ್ಸು ಎರಡು ಥರ ಮಾಡ್ಬೋದು. ಒಂದು, ನಾನು ನಿಮಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತೇನೆ, ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಇನ್ನೂ ಕೆಲವರು ಮುಂದಕ್ಕೆ ಹೋಗಿ ನಿಮಗೆ ಇವತ್ತಿನ ಬಿಸ್ನೆಸ್ ಏನಿದೆ ನೂರು ರೂಪಾಯಿ, ಹಾಗೂ ನಾನು ನಿಮ್ಮೊಡನೆ ಕೆಲಸ ಮಾಡ್ತೇನೆ, ನಿಮ್ಮ ಬಿಸ್ನೆಸ್ ಇನ್ನೂರಾದರೆ ಏನು ಕೊಡ್ತೀರಿ, ಹತ್ತು ಕೊಡ್ತೀರಾ, ಇಪ್ಪತ್ತು ಕೊಡ್ತೀರಾ ಪರ್ಸೆಂಟ್ ಅಂತ ಕೇಳ್ತಾರೆ. ಆ ಥರ ಮಾಡುವವರು ಬೇಕಾದಷ್ಟು ಜನ ಇದ್ದಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಮುಂದಿನ ದಿನಗಳಲ್ಲಿ ನೀವೇನಾದರೂ ಡಿಜಿಟಲ್ ಮಾರ್ಕೆಟಿಂಗನ್ನು ಕಲೀತೀರಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಕ್ಸ್ಪರ್ಟ್ ಆಗ್ತೀರಿ ಅಂತಂದರೆ ಸ್ಕೈ is a limit. ಆಮೇಲೆ ಬೇಕಾದಷ್ಟು ಕೆಲಸಗಳು ಖಾಲಿ ಇದ್ದಾವೆ. ಆಮೇಲೆ ಇನ್ನೂ ಒಂದು ಅಂಕಿಅಂಶ ಹೇಳ್ತೇನೆ. ಯುವಜನರು ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದವರು ತೊಂಬತ್ತು ಪರ್ಸೆಂಟು ಜನ ಸೋಷಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಸೋಷಲ್ ಮೀಡಿಯಾನ ಯಾವುದಕ್ಕೆ ಬಳಸ್ಕೋಬೋದು? Brand launch campaign, brand awareness campaign, product launch campaigns, personal products marketing, email marketing ಕ್ಯಾಂಪೇನ್ಸ್ಗಳಲ್ಲಿ ಬಳಸ್ಕೊಳ್ಬೋದು.